ಪರವಾಗಿ ಸಹಾಯಕ ಸರಕಾರಿ ಅಭಿಯೋಜಕ ಆಕ್ಷೇಪಣೆಯನ್ನು ಆ ಆನಂತರ ನಾವು ಮಹೇಶ್ ತಿಮ್ಮರೋಡಿಯವರ ಪರವಾಗಿ ನಾವು ವಾದ ಮಂಡಿಸಿದ್ದೇವೆ ನ್ಯಾಯಾಲಯ ನಮ್ಮ ವಾದವನ್ನು ಪುರಸ್ಕರಿಸಿದೆ ಇದು ಕಾನೂನಿನ ಹೋರಾಟಕ್ಕೆ ಸಿಕ್ಕಿದಂಥ ಜಯ ಅದೇ ರೀತಿ ಸುಪ್ರೀಂ ಕೋರ್ಟಿನ ಮತ್ತು ಹೈಕೋರ್ಟಿನ ತೀರ್ಪುಗಳನ್ನು ಉಲ್ಲ ಉಲ್ಲೇಖಿಸಿದ್ದೇವೆ ಅದೇ ರೀತಿ ಮಹೇಶ್ ತಿಮರೋಡಿ ಅವರ ಬಂಧನ ಅದು ಕಾನೂನು ಬಾಹಿರವಾದಂಥ ಬಂಧನ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಪ್ರಕರಣಕ್ಕೂ ಪ್ರಕರಣ ಮತ್ತು ಆಣೆ ಮಾವುತ ಮತ್ತು ಅವರ ತಂಗಿ ಯಮುನರವರ ಘಟನೆಯನ್ನು ಕೂಡ ನಾವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಆ ಪ್ರಕರಣದಲ್ಲಿ ಸಿ ರಿಪೋರ್ಟನ್ನು ಪೊಲೀಸರು ಸಲ್ಲಿಸಿದರು ಆದರೆ ಈ ಪ್ರಕರಣ ಹದ್ನ ಹದಿನೆಂಟನೇ ತಾರೀಕಿಗೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ದಾಖಲಾಗಿತ್ತು ಅದೇ ದಿವಸ ಆರೋಪಿಗೆ ನೋಟಿಸನ್ನು ಕಳಿಸ್ತಾರೆ ಆ ನೋಟಿಸ್ ಅವರ ಹೆಂಡತಿಗೆ ತಲುಪುತ್ತೆ ಆ ನಂತರ ಮರು ದಿವಸ ಇನ್ನೊಂದು ನೋಟಿಸನ್ನು ಅವರಿಗೆ ಜಾರಿ ಮಾಡ್ತಾರೆ ಮೊದಲನೇ ನೋಟಿಸ್ನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ತಾವು ಖುದ್ದು ಹಾಜರಾಗಬೇಕು ಅಂತ ಉಲ್ಲೇಖ ಇತ್ತು ಆ ನಂತರ ಯಾವುದೇ ಅವಕಾಶ ಕೊಡದೆ ಇಪ್ಪತ್ತನೇ ತಾರೀಕಿಗೆ ಆರೋಪಿಯ ಬಂಧನಕ್ಕಾಗಿ ತಿಮ್ಮರೋಡಿಗೆ ಹೋಗ್ತಾರೆ ಅಲ್ಲಿ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಆರೋಪಿಯ ಬಂಧನ ಆಗಿದೆ ಆ ನಂತರ ತಮಗೆಲ್ಲ ಗೊತ್ತಿದೆ ಏನೆಲ್ಲ ನಡೆಯಿತು ಅಂತ ತಮಗೆಲ್ಲ ಗೊತ್ತಿದೆ ಆ ನಂತರ ನಾವು ಬ್ರಹ್ಮಾವರದಲ್ಲಿ ಆರೋಪಿ ಪರವಾಗಿ ನಾವು ಆಕ್ಷೇಪ ಇದು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ವಿ ಆ ನಂತರ ಅವರನ್ನು ಹದಿನಾಲ್ಕು ದಿವಸದ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು ಇವತ್ತು ಅವರಿಗೆ ಜಾಮೀನು ಮಂಜೂರಾಗಿದೆ ಇದು ಈ ಈ ಕೇಸಿನಲ್ಲಿ ಉಡುಪಿಯ ಎಲ್ಲ ವಕೀಲರು ನಮ್ಮೊಟ್ಟಿಗೆ ಇದ್ದರೂ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅದೇ ರೀತಿ ಕೆಲವೊಂದು ಸಣ್ಣ ಘಟನೆಗಳು ಕೂಡ ನಡೆದಿದೆ ಆ ನಂತರ ನಾನು ಏನಂದ್ರೆ ಇದು ನ್ಯಾಯಕ್ಕೆ ಒಂದು ಹೆಣ್ಣು ಹೆಣ್ಣಿನ ಪರವಾಗಿ ಹದಿನೇಳು ವರ್ಷ ಹೋರಾಟ ಕೊಟ್ಟಂತ ಮಹೇಶ್ ತಿಮ್ಮಲೋಡಿಗೆ ಸಿಕ್ಕಿದಂಥ ದೊಡ್ಡ ಜಯ ಅಂತ ನಾನು ಭಾವಿಸ್ತೇನೆ ಅದೇ ರೀತಿ ನ್ಯಾಯಾಲಯ ನ್ಯಾಯಾಲಯ ಒಂದು ಶೂರಿಟಿ ಮತ್ತೆ ಇಪ್ಪತ್ತು ಸಾವಿರ ಕೋಣನ್ನು ಕೂಡ ಪಡ್ಕೊಂಡಿದೆ ಕೆಲವೇ ಕ್ಷಣಗಳಲ್ಲಿ ಅವರು ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಿಕ್ಕೆ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಗುತ್ತೆ ನೀವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಿ ನಿಮ್ಮ ಸಹಕಾರಕ್ಕೆ ನಾವು ಚಿರಋಣಿ ಇದ್ದೇವೆ ಇದು ಹೋರಾಟದ ಆರಂಭ ಮುಂದಿನ ದಿನದಲ್ಲಿ ಪ್ರಕರಣ ತನಿಖೆ ಆಗಿ ತನಿಖೆ ನಡೀಲಿಕ್ಕಿದೆ ಮತ್ತು ಪ್ರಕರಣದ ಬಗ್ಗೆ ನಾನು ಹೆಚ್ಚು ಮಾತಾಡುವಾಗಿಲ್ಲ ಯಾಕಂದರೆ ಒಬ್ಬ ನ್ಯಾಯವಾದಿಯಾಗಿ ಪ್ರಕರಣ ತನಿಖೆಯಲ್ಲಿ ಇರುವುದರಿಂದ ಅದರ ಬಗ್ಗೆ ನನಗೆ ಮಾತಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶಗಳು ಭಾರಿ ಕಡಿಮೆ ಇದೆ ಅದೇ ರೀತಿ ಇವತ್ತು ಫಸ್ಟಿಗೆ ನ್ಯಾಯಾಲಯ ಒಂದು ಗಂಟೆ ಅವರನ್ನು ಕಸ್ಟಡಿ ಕೊಡಬೇಕು ಅಂತ ಪೊಲೀಸ್ ಕಸ್ಟಡಿಗೆ ಇದು ಮಾಡಿದರು ನಂತರ ಪೊಲೀಸ್ನವರನ್ನು ನೀವು ಈವರೆಗೆ ನಿಮಗೆ ಅವಕಾಶಗಳಿತ್ತು ಅವರನ್ನು ಕಸ್ಟಡಿಗೆ ತಗೊಳಿಸಿ ನೀವು ಡಿಲೇ ಮಾಡಿದ್ದೀರಿ ಅದಕ್ಕಾಗಿ ಒಂದು ಗಂಟೆ ನಾವು ನಿಮಗೆ ಕಸ್ಟಡಿ ಕೊಡ್ತೀರ ಅಂತ ಹೇಳಿದರು ಆದರೆ ನ್ಯಾಯಾಲಯ ಮತ್ತೆ ಅವರಿಗೆ ಮೂರು ಗಂಟೆಯ ಅವಕಾಶವನ್ನು ಕೊಡಲಾಯಿತು ಆ ನಂತರ ಅವರನ್ನು ಪೊಲೀಸ್ ಕಸ್ಟಡಿಯಲ್ಲಿ ಅವರನ್ನು ವಿಚಾರಣೆ ಮಾಡಲಾಯಿತು ಆ ನಂತರ ಸುಮಾರು ನಾಲ್ಕು ನಲವತ್ತು ನಿಮಿಷಕ್ಕೆ ಅವರನ್ನು ಉಡುಪಿಯ ಪ್ರಥಮ ಜೆ ಎಮ್ ಸಿ ನ್ಯಾಯಾಲಯದಲ್ಲಿ ಅವರನ್ನು ಕರೆತರಲಾಯಿತು ನ್ಯಾಯಾಧೀಶರ ಮುಂದೆ ಹಾಜರು ಮಾಡಲಾಯಿತು ಅಲ್ಲಿ ಕೂಡ ನ್ಯಾಯಾಧೀಶರು ನಿಮಗೆ ಯಾವುದಾದರೂ ಪೊಲೀಸರಿಂದ ಸಮಸ್ಯೆ ಆಗಿದೆ ಅಂತ ಕೇಳಿದರು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಆಗಲಿಲ್ಲ ಅಂತ ಅವರು ಕ್ಲಿಯರ್ ಆಗಿ ಹೇಳಿದರು ಮತ್ತು ಜೈಲಿಗೆ ಕೂಡ ನಾವು ನಿನ್ನೆ ಭೇಟಿ ಕೊಟ್ಟಿದ್ದೇವೆ ಜೈಲಲ್ಲಿ ಕೂಡ ಅವರ ಆರೋಗ್ಯದ ಬಗ್ಗೆ ಜೈಲಧಿಕಾರಿಗಳು ಕೂಡ ತುಂಬ ಗಂಭೀರವಾಗಿ ಪರಿಗಣಿಸಿದ್ರು ನಾಲ್ಕು ಸರಿ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ಮಾಡಿದರು ಅದೇ ರೀತಿ ಮುಂದಿನ ದಿನದಲ್ಲಿ ಅವರು ಈ ನ್ಯಾಯಾಲಯಕ್ಕೆ ಹಾಜರಾಗಲಿಕ್ಕೆ ಇದ್ದಾರೆ ಮತ್ತು ತನಿಖೆಗೆ ಸಹಕಾರ ಕೊಡಲಿಕ್ಕಿದ್ದಾರೆ ಮತ್ತೆ ನ್ಯಾಯಾಧೀಶರು ಕೂಡ ಯಾವುದೇ ಹೊರಗಡೆ ಯಾವುದೇ ರೈತಕರ ಘಟನೆ ಆಗದಾಗೆ ನಮ್ಮನ್ನು ನೋಡಿಕೊಳ್ಳಿ ಅಂತ ಹೇಳಿದ್ದಾರೆ ಅದರಿಂದ ಯಾರು ಕೂಡ ನಾನು ಹತ್ರ ನಾನು ಕೇಳಿಕೊಳ್ಳೋದಿಷ್ಟೇ ಇದು ನನಗೆ ಸಿಕ್ಕಿದ ಜಯ ಅಲ್ಲ ಅವರ ಬೆಂಬಲ ಬೆಂಬಲಿಗರಿಗೆ ಆ ನಂತರ ಅವರ ಹೋರಾಟಕ್ಕೆ ಸಿಕ್ಕಿದ ಜಯ ಅಂತ ನಾವು ಇದನ್ನು ಪರಿಭಾವಿಸ್ತೇವೆ ಅದೇ ರೀತಿ ನಿಮ್ಮೆಲ್ಲರ ಸಹಕಾರ ನಮಗೆ ಇತ್ತು ಮುಂದೆ ಕೂಡ ಈ ಸಹಕಾರ ನಮಗೆ ಇರಲಿ ಅಂತ ನಾನು ಪರವಾಗಿ ಸಹಾಯಕ ಸರಕಾರಿ ಅಭಿಯೋಜಕ ಆಕ್ಷೇಪಣೆಯನ್ನು ಸಲ್ಲಿಸಿದರು ಆನಂತರ ನಾವು ಮಹೇಶ್ ತಿಮ್ಮರೋಡಿ ಅವರ ಪರವಾಗಿ ನಾವು ವಾದ ಮಂಡಿಸಿದ್ದೇವೆ ನ್ಯಾಯಾಲಯ ನಮ್ಮ ವಾದವನ್ನು ಪುರಸ್ಕರಿಸಿದೆ ಇದು ಕಾನೂನಿನ ಹೋರಾಟಕ್ಕೆ ಸಿಕ್ಕಿದಂಥ ಜಯ ಅದೇ ರೀತಿ ಸುಪ್ರೀಂ ಕೋರ್ಟಿನ ಮತ್ತು ಹೈಕೋರ್ಟಿನ ತೀರ್ಪುಗಳನ್ನು ಉಲ್ಲ ಉಲ್ಲೇಖಿಸಿದ್ದೇವೆ ಅದೇ ರೀತಿ ಮಹೇಶ್ ತಿಮ್ಮರೋಡಿ ಅವರ ಬಂಧನ ಅದು ಕಾನೂನು ಬಾಹಿರವಾದಂಥ ಬಂಧನ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಪ್ರಕರಣ ಪ್ರಕರಣ ಮತ್ತು ಆಣೆ ಮಾವುತ ಮತ್ತು ಅವರ ತಂಗಿ ಯಮುನರವರ ಘಟನೆಯನ್ನು ಕೂಡ ನಾವು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಂಡಿದ್ದೇವೆ ಆ ಪ್ರಕರಣದಲ್ಲಿ ಸಿ ರಿಪೋರ್ಟನ್ನು ಪೊಲೀಸರು ಸಲ್ಲಿಸಿದರು ಆದರೆ ಈ ಪ್ರಕರಣ ಹದಿನಾ ಹದಿನೆಂಟನೇ ತಾರೀಕಿಗೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ದಾಖಲಾಗಿತ್ತು ಅದೇ ದಿವಸ ಆರೋಪಿಗೆ ನೋಟಿಸನ್ನು ಕಳಿಸ್ತಾರೆ ಆ ನೋಟಿಸ್ ಅವರ ಹೆಂಡತಿಗೆ ತಲುಪುತ್ತೆ ಆ ನಂತರ ಮರು ದಿವಸ ಇನ್ನೊಂದು ನೋಟಿಸನ್ನು ಅವರಿಗೆ ಜಾರಿ ಮಾಡ್ತಾರೆ ಮೊದಲನೇ ನೋಟಿಸ್ನಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ನಾವು ಖುದ್ದು ಹಾಜರಾಗಬೇಕು ಅಂತ ಉಲ್ಲೇಖ ಇತ್ತು ಆ ನಂತರ ಯಾವುದೇ ಅವಕಾಶ ಕೊಡದೆ ಇಪ್ಪತ್ತನೇ ತಾರೀಕಿಗೆ ಆರೋಪಿಯ ಬಂಧನಕ್ಕಾಗಿ ತಿಮ್ಮರೋಡಿಗೆ ಹೋಗ್ತಾರೆ ಅಲ್ಲಿ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಆರೋಪಿಯ ಬಂಧನ ಆಗಿದೆ ಆ ನಂತರ ತಮಗೆಲ್ಲ ಗೊತ್ತಿದೆ ಏನೆಲ್ಲ ನಡೆಯಿತು ಅಂತ ತಮಗೆಲ್ಲ ಗೊತ್ತಿದೆ ಆ ನಂತರ ನಾವು ಬ್ರಹ್ಮಾವರದಲ್ಲಿ ಆರೋಪಿ ಪರವಾಗಿ ನಾವು ಆಕ್ಷೇಪ ಇದು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ವಿ ಅನಂತರ ನಂತರ ಅವರನ್ನು ಹದಿನಾಲ್ಕು ದಿವಸದ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು ಇವತ್ತು ಅವರಿಗೆ ಜಾಮೀನು ಮಂಜೂರಾಗಿದೆ ಇದು ಈ ಈ ಕೇಸಿನಲ್ಲಿ ಉಡುಪಿಯ ಎಲ್ಲ ನಮ್ಮ ಒಟ್ಟಿಗೆ ಇದ್ದರೂ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅದೇ ರೀತಿ ಕೆಲವೊಂದು ಸಣ್ಣ ಘಟನೆಗಳು ಕೂಡ ನಡೆದಿದೆ ಆ ನಂತರ ನಾನು ಏನಂದ್ರೆ ಇದು ನ್ಯಾಯಕ್ಕೆ ಒಂದು ಹೆಣ್ಣು ಹೆಣ್ಣಿನ ಪರವಾಗಿ ಹದಿನೇಳು ವರ್ಷ ಹೋರಾಟ ಕೊಟ್ಟಂಥ ಮಹೇಶ್ ತಿಮ್ಮರೋಡಿಗೆ ಸಿಕ್ಕಿದಂಥ ದೊಡ್ಡ ಜಯ ಅಂತ ನಾನು ಭಾವಿಸ್ತೇನೆ ಅದೇ ರೀತಿ ನ್ಯಾಯಾಲಯವ ನ್ಯಾಯಾಲಯ ಒಂದು ಶೂರಿಟಿ ಮತ್ತೆ ಇಪ್ಪತ್ತು ಸಾವಿರ ಕೋಣನ್ನು ಕೂಡ ಪಡ್ಕೊಂಡಿದೆ ಕೆಲವೇ ಕ್ಷಣಗಳಲ್ಲಿ ಅವರು ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಿಕ್ಕೆ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡಲಾಗುತ್ತೆ ನೀವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಿ ನಿಮ್ಮ ಸಹಕಾರಕ್ಕೆ ನಾವು ಚಿರಋಣಿ ಇದ್ದೇವೆ ಇದು ಹೋರಾಟದ ಆರಂಭ ಮುಂದಿನ ದಿನದಲ್ಲಿ ಪ್ರಕರಣ ತನಿಖೆ ಆಗಿ ತನಿಖೆ ನಡೆಯಲಿಕ್ಕಿದೆ ಮತ್ತು ಪ್ರಕರಣದ ಬಗ್ಗೆ ನಾನು ಹೆಚ್ಚು ಮಾತಾಡುವಾಗಿ ಇಲ್ಲ ಯಾಕಂದರೆ ಒಬ್ಬ ನ್ಯಾಯವಾದಿಯಾಗಿ ಪ್ರಕರಣ ತನಿಖೆಯಲ್ಲಿ ಇರುವುದರಿಂದ ಅದರ ಬಗ್ಗೆ ನನಗೆ ಮಾತಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶಗಳು ಭಾರಿ ಕಡಿಮೆ ಇದೆ ಅದೇ ರೀತಿ ಇವತ್ತು ಫಸ್ಟಿಗೆ ನ್ಯಾಯಾಲಯ ಒಂದು ಗಂಟೆ ಅವರನ್ನು ಕಸ್ಟಡಿ ಕೊಡಬೇಕು ಅಂತ ಪೊಲೀಸ್ ಕಸ್ಟಡಿಗೆ ಇದು ಆ ನಂತರ ಪೊಲೀಸ್ನವರನ್ನು ನೀವು ಇಲ್ಲಿವರೆಗೆ ನಿಮಗೆ ಅವಕಾಶಗಳಿತ್ತು ಅವರನ್ನು ಕಸ್ಟಡಿಗೆ ತಗೊಳಿದ್ದೀವಿ ನೀವು ಡಿಲೇ ಮಾಡಿದ್ದೀರಿ ಅದಕ್ಕಾಗಿ ಒಂದು ಗಂಟೆ ನಾವು ನಿಮಗೆ ಕಸ್ಟಡಿ ಕೊಡ್ತೇವೆ ಅಂತ ಹೇಳಿದರು ಆದರೆ ನ್ಯಾಯಾಲಯ ಮತ್ತೆ ಅವರಿಗೆ ಮೂರು ಗಂಟೆಯ ಅವಕಾಶವನ್ನು ಕೊಡಲಾಯಿತು ಆ ನಂತರ ಅವರನ್ನು ಪೊಲೀಸ್ ಕಸ್ಟಡಿಯಲ್ಲಿ ಅವರನ್ನು ವಿಚಾರಣೆ ಮಾಡಲಾಯಿತು ಆ ನಂತರ ಸುಮಾರು ನಾಲ್ಕು ನಲವತ್ತು ನಿಮಿಷಕ್ಕೆ ಅವರನ್ನು ಉಡುಪಿಯ ಪ್ರಥಮ ಸಿ ನ್ಯಾಯಾಲಯದಲ್ಲಿ ಅವರನ್ನು ಕರೆತರಲಾಯಿತು ನ್ಯಾಯಾಧೀಶರ ಮುಂದೆ ಹಾಜರು ಮಾಡಲಾಯಿತು ಅಲ್ಲಿ ಕೂಡ ನ್ಯಾಯಾಧೀಶರು ನಿಮಗೆ ಯಾವುದಾದರೂ ಪೊಲೀಸರಿಂದ ಸಮಸ್ಯೆ ಆಗಿದೆ ಅಂತ ಕೇಳಿದರು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಆಗಲಿಲ್ಲ ಅಂತ ಅವರು ಕ್ಲಿಯರ್ ಆಗಿ ಹೇಳಿದರು ಮತ್ತು ಜೈಲಿಗೆ ಕೂಡ ನಾವು ನಿನ್ನೆ ಭೇಟಿ ಕೊಟ್ಟಿದ್ದೇವೆ ಜೈಲಲ್ಲಿ ಕೂಡ ಅವರ ಆರೋಗ್ಯದ ಬಗ್ಗೆ ಜೈಲಧಿಕಾರಿಗಳು ಕೂಡ ತುಂಬ ಗಂಭೀರವಾಗಿ ಪರಿಗಣಿಸಿದ್ರು ನಾಲ್ಕು ಸರಿ ವೈದ್ಯಕೀಯ ಪರಿಶೀಲನೆ ಕೂಡ ಮಾಡಿದರು ಅದೇ ರೀತಿ ಮುಂದಿನ ದಿನದಲ್ಲಿ ಅವರು ಈ ನ್ಯಾಯಾಲಯಕ್ಕೆ ಹಾಜರಾಗಲಿಕ್ಕೆ ಇದ್ದಾರೆ ಮತ್ತು ತನಿಖೆಗೆ ಸಾಕಾರ ಕೊಡಲಿಕ್ಕಿದ್ದಾರೆ ಮತ್ತೆ ನ್ಯಾಯಾಧೀಶರು ಕೂಡ ಯಾವುದೇ ಹೊರಗಡೆ ಯಾವುದೇ ರೈತಕರ ಘಟನೆ ಆಗದಾಗೆ ನಮ್ಮನ್ನು ನೋಡಿಕೊಳ್ಳಿ ಅಂತ ಹೇಳಿದ್ದಾರೆ ಅದರಿಂದ ಯಾರು ಕೂಡ ನಾನು ಎಲ್ಲರತ್ರ ನಾನು ಕೇಳಿಕೊಳ್ಳುವುದಿಷ್ಟೇ ಇದು ನನಗೆ ಸಿಕ್ಕಿದ ಜಯ ಅಲ್ಲ ಅವರ ಬೆಂಬಲ ಬೆಂಬಲಿಗರಿಗೆ ಆ ನಂತರ ಅವರ ಹೋರಾಟಕ್ಕೆ ಸಿಕ್ಕಿದ ಜಯ ಅಂತ ನಾವು ಇದನ್ನು ಪರಿಭಾವಿಸ್ತೇವೆ ಅದೇ ರೀತಿ ನಿಮ್ಮೆಲ್ಲರ ಸಹಕಾರ ನಮಗೆ ಇತ್ತು ಮುಂದೆ ಕೂಡ ಈ ಸಹಕಾರ ನಮಗೆ ಇರಲಿ ಅಂತ ನಾನು